ರಾಜ್ಯಾದ್ಯಂತ ಏಕಕಾಲದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, Chikmagalur ಜಿಲ್ಲೆಯಲ್ಲೂ ಎಲ್ಲ ತಾಲೂಕಿನಲ್ಲೂ ಪ್ರತಿಭಟನೆ ನಡೆಯುತ್ತಿದ್ದು, ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಮುಖ್ಯಮಂತ್ರಿಗಳಿಗೆ ಬೆಂಬಲ ಸೂಚಿಸಿ ಪ್ರತಿಭಟನೆ ನಡೆಸಲಾಯಿತು.
ಹೋರಾಟಕ್ಕೆ Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್ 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 ಅಂಬೇಡ್ಕರ್ ಅಂಬೇಡ್ಕರ್.
Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್ ಜಿಂದಾಬಾದ್. Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಾರ್ಯಕ್ರಮಕ್ಕೆ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಧರಣಿಗೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ವಿರೋಧ ಪಕ್ಷಗಳು ಇಲ್ಲಸಲ್ಲದ ಆಪಾದನೆ ಮಾಡಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಹುನ್ನಾರ ನಡೆದಿದೆ. ಇಂತಹ ಪ್ರಗತಿಪರ ಹೋರಾಟಗಾರರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲು ನಾವು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿಯ ಸಾಗರ ಬಣದ ಜಿಲ್ಲಾ ಸಂಚಾಲಕರಾದ ಬಿಳೇಕಲ್ಲು ಬಾಲಕೃಷ್ಣ ಪ್ರತಿಭಟನೆ ನೇತೃತ್ವ ವಹಿಸಿ ಮಾತನಾಡಿದರು.
ರಾಜ್ಯ ಸರ್ಕಾರದ ವಿರೋಧ ಪಕ್ಷ ನಾಯಕರುಗಳು ಸಿದ್ದರಾಮಯ್ಯರ ನಮ್ಮ ಹಿಂದೂ ಪರ, ಹಿಂದುಳಿದ ವರ್ಗದ ಪರ, ಜನಪರ ನಾಯಕರಾದಂತಹ ಸಿದ್ದರಾಮಯ್ಯವರ ವಿರುದ್ಧ ಇವರು ಮೂಡ ಹಗರಣ ಮತ್ತು ವೈಟ್ನರು ಅಂತ ಹೇಳಿ ಸುಮ್ನೆ ಅವರ ಸರ್ಕಾರವನ್ನ ಸ್ಥಿರಗೊಳಿಸೋಕ್ಕೋಸ್ಕರ, ಕೆಳಗಿಳಿಸೋಕ್ಕೋಸ್ಕರ ಮಾಡ್ತಿರೋ ಹುನ್ನಾರ ಇದು. ಆ ಹುನ್ನಾರಕ್ಕೆ ನಾವ್ಯಾರು ಇಡೀ ಸಂಘಟನೆ, ದಲಿತ ಸಂಘಟನೆ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಈ ದಿನ ಒಂದೇ ಏಕಕಾಲದಲ್ಲಿ ಪ್ರತಿಭಟನೆ ನಡೆಸ್ತಾ ಇದೆ. ಸಿದ್ದರಾಮಯ್ಯವರು ಯಾವುದೇ ಕಾರಣಕ್ಕೂ ಕೆಳಗಿಳಿಸೋಕ್ಕಾಗೋದಿಲ್ಲ, ನಾವು ಇಳಿಸೋಕ್ಕೂ ಸಂಘಟನೆಗಳು ಯಾರು ಬಿಡೋದಿಲ್ಲ. ಹಾಗೆ ಅವರು ದಲಿತರ ಪರ ಮತ್ತೆ ಹಿಂದುಳಿದವರ ಪರ ಇರೋ ಅನ್ನೋ ಒಂದು ಕಾರಣಕ್ಕೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರು ಅನ್ನೋ ಒಂದು ಕಾರಣಕ್ಕೆ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಆಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಕುಮಾರಸ್ವಾಮಿ ಸಿದ್ದರಾಮಯ್ಯನವರ ಇಳಿಸ್ಬಿಟ್ಟು ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ರೆ, ಕನ್ಸು ಇಟ್ಕೊಂಡ್ರೆ, ಕನ್ಸು ಯಾವುದೇ ಕಾರಣಕ್ಕೂ ನೆನ್ಸಾಗೋದಿಲ್ಲ. ಮತ್ತೆ ಬಿಜೆಪಿ ನಾಯಕರುಗಳಿಗೂ ಸಿದ್ದರಾಮಯ್ಯರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡೋದು ನಿಲ್ಲಿಸಬೇಕು. ಅವ್ರು ಯಾವ ಕಾರಣಕ್ಕೂ ರಾಜೀನಾಮೆ ನೀಡಲ್ಲ ಅನ್ನೋ ಮಾತನ್ನ, ನೀಡೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸಿದ್ದರಾಮಯ್ಯನವರು ಪ್ರತಿ ಒಂದು ಜಾತಿ ಜನಾಂಗ ಅಂತ ಯೋಚನೆ ಮಾಡೋದ್ರಲ್ಲಿ ಪ್ರತಿ ಒಂದು ಜಾತಿ, ಹಿಂದುಳಿದ ವರ್ಗ ಮತ್ತೆ ಅಲ್ಪಸಂಖ್ಯಾತರು ಮತ್ತೆ ಕಡು ಬಡವರಿಗೆ ಏನ್ 5 ಯೋಜನೆಗಳು ಕೊಟ್ಟಾರೆ, ಆ ಯೋಜನೆಗಳು ವಿರೋಧಿಸಿ ಅದು ಸರಿ ಇಲ್ಲ ಅಂತ ಹೇಳ್ತಾರೆ. ಅವರು ಏನು ಕೈಲಾಗ್ದಿಲ್ದಂತರಿಗೆ ಅಕ್ಕಿ ಕೊಡ್ತಾರೆ, ಪ್ರತಿಯೊಂದು ಕೊಡ್ತಾರೆ. ಅದು ಎಷ್ಟು ಕೊಡ್ತಾರೆ ಅಷ್ಟು ಸತ್ಯವಾಗಿದೆ.
ಜಿಂದಾಬಾದ್ ಜಿಂದಾಬಾದ್. Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಾರ್ಯಕ್ರಮಕ್ಕೆ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಧರಣಿಗೆ.
ಪ್ರತಿಭಟನೆಯಲ್ಲಿ ಸಂಘಟನೆಯ ಮುಖಂಡರಾದ ಶೇಖರ್, ಯೋಗೇಶ್ ತುಡಕೂರು, ಪ್ರಸನ್ನ ಆದಿಹಳ್ಳಿ, ಸತೀಶ್ ಕೂದುವಳ್ಳಿ, ಸಿದ್ದಯ್ಯ ಅಜ್ಜಿಹಳ್ಳಿ, ಗಿರೀಶ್ ಕಲ್ಗುಡ್ಡೆ, ಕೆಕೆ ಬಾಬು ಬಾಳೆಹೊನ್ನೂರು, ವಸಂತ್ ಕುಮಾರ್ ಕಳಸ ಮುಂತಾದವರು ಪಾಲ್ಗೊಂಡಿದ್ದರು.